ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಜನಮೇಜಯನ ಪಟ್ಟಾಭಿಷೇಕ, ಉತ್ತಂಕನ ಒತ್ತಾಯದಿಂದ ಸರ್ಪಯಜ್ಞದ ಆಯೋಜನ, ಆಸ್ತಿಕನ ಮಾತಿನಂತೆ ಜನಮೇಜಯನ ಸರ್ಪಯಾಗದ ಸಮಾಪ್ತಿ ಮತ್ತು ಆಸ್ತಿಕನ ಜನ್ಮದ ಇತಿಹಾಸವೆಂಬ ಕಥಾಭಾಗಕ್ಕೆ ಸ್ವಾಗತ. ಸೂತ ಪುರಾಣಿಕರು ಹೇಳುತ್ತಾರೆ, ಮಹಾರಾಜನು ಸತ್ತು ಹೋದನು ಮತ್ತು ರಾಜಕುಮಾರನು ಇನ್ನೂ ಬಾಲಕನಾಗಿದ್ದನು. ಇದನ್ನು ನೋಡಿ ಎಲ್ಲ ಮಂತ್ರಿಗಳು ಪರೀಕ್ಷಿತ್ ರಾಜನ ಪಾರಲೌಕಿಕ ಕ್ರಿಯೆಗಳನ್ನು ನೆರವೇರಿಸಿದರು. ಗಂಗಾ ತೀರದಲ್ಲಿ ಅಗರು ಮುಂತಾದ ಪವಿತ್ರ ಕಟ್ಟಿಗೆಗಳಿಂದ ಚಿತೆಯನ್ನು ನಿರ್ಮಿಸಿದರು. ಅದರ ಮೇಲೆ ಪ್ರಾಯಶಃ ಸುಟ್ಟು ಹೋದ ರಾಜನ ಮೃತ ಶರೀರವನ್ನು ಇಟ್ಟು ದಹನ ಮಾಡಿದರು. ಗೋವುಗಳು, ಸುವರ್ಣ, ಅನೇಕ ಪ್ರಕಾರದ ಅನ್ನ ಹಾಗೂ ಬಗೆ ಬಗೆಯ ವಸ್ತ್ರಗಳನ್ನು, ಅನೇಕ ಪದಾರ್ಥಗಳನ್ನು ಬ್ರಾಹ್ಮಣರಿಗೆ ದಾನ ಕೊಡಲಾಯಿತು. ಪರೀಕ್ಷಿತ್ ಕುಮಾರ ಜನಮೇಜಯನು ಇನ್ನೂ ಬಾಲಕನಾಗಿದ್ದನು. ಆದರೂ ಪ್ರಜೆಗಳು ಸಂತೋಷದಿಂದ ಇದ್ದರು. ಮಂತ್ರಿಗಳು ಶುಭ ಮುಹೂರ್ತದಲ್ಲಿ ಅವನಿಗೆ ರಾಜ್ಯದ ಪಟ್ಟ ಕಟ್ಟಿದರು. ಜನಮೇಜಯನಲ್ಲಿ ಎಲ್ಲ ರಾಜೋಚಿತ ಶುಭ ಲಕ್ಷಣಗಳು ಇದ್ದವು. ನಗರ ಹಾಗೂ ಪ್ರಾಂತ್ಯದ ಜನರು ಅವನನ್ನು ಬಾಲ್ಯದಲ್ಲೇ ತಮ್ಮ ರಾಜನೆಂದು ಒಪ್ಪಿಕೊಂಡರು. ದಾಸಿಯರು ಅವನಿಗೆ ವಿವಿಧ ರಾಜೋಚಿತ ಗುಣಗಳನ್ನು ಕಲಿಸುತ್ತಿದ್ದರು. ದಿನ ಕಳೆದಂತೆ ಅವನು ಬೆಳೆದು ದೊಡ್ಡವನಾದನು. ಹಾಗೆಯೇ ಅವನ ಬುದ್ಧಿಯು ವಿಕಾಸಗೊಂಡಿತು. ಜನಮೇಜಯನು ಹನ್ನೆರಡು ವರ್ಷದವನಾದಾಗ ಕುಲಪುರೋಹಿತರು ಅವನಿಗೆ ಯೋಗ್ಯ ವಿದ್ಯಾಭ್ಯಾಸವನ್ನು ಪ್ರಾರಂಭಿಸಿದರು. ಪುರೋಹಿತರು ತಿಳಿಸಿದಂತೆ ಜನಮೇಜಯನು ಎಲ್ಲವನ್ನೂ ಕಲಿತುಕೊಳ್ಳುತ್ತಿದ್ದನು. ದ್ರೋಣಾಚಾರ್ಯರು ಅರ್ಜುನನಿಗೆ, ಪರಶುರಾಮರು ಕರ್ಣನಿಗೆ ಧನುರ್ವೇದವನ್ನು ಕಲಿಸಿದಂತೆ ಕೃಪಾಚಾರ್ಯರು ಜನಮೇಜಯನಿಗೆ ಕಲಿಸಿದರು. ವಿದ್ಯೆಗಳ ಅಧ್ಯಯನವಾದಾಗ ಅವನು ಮಹಾಪರಾಕ್ರಮಿ ವೀರನಾದನು. ಧನುರ್ವೇದ ಮತ್ತು ವೇದಗಳ ಪೂರ್ಣ ಅರಿವು ಅವನಿಗಿತ್ತು. ಪರಮಾರ್ಥ ವಿಷಯಕ ಜ್ಞಾನವು ಅವನಿಗೆ ಕರಗತವಾಗಿತ್ತು. ಧರ್ಮಶಾಸ್ತ್ರದ ಅರ್ಥವನ್ನು ವಿವೇಚಿಸುವುದರಲ್ಲಿ ಅವನು ಪೂರ್ಣ ಕುಶಲನಾಗಿದ್ದನು. ಎಂದೂ ಸುಳ್ಳು ಹೇಳುತ್ತಿರಲಿಲ್ಲ. ಇಂದ್ರಿಯಗಳನ್ನು ವಶದಲ್ಲಿರಿಸಿಕೊಂಡು ಹಿಂದೆ ಯುಧಿಷ್ಠಿರನು ರಾಜ್ಯವನ್ನಾಳಿದಂತೆಯೇ ಧರ್ಮಾತ್ಮ ಜನಮೇಜಯನು ರಾಜ್ಯವನ್ನಾಳತೊಡಗಿದನು. ಅನಂತರ ಕಾಶಿ ನರೇಶ ಸುವರ್ಣ ವರ್ಮಾಕ್ಷ ರಾಜನು ತನ್ನ ಪು ತನ್ನ ಪು ವಪುಷ್ಪಮ ಎಂಬ ಸುಂದರ ಕನ್ಯೆಯನ್ನು ಜನಮೇಜಯನಿಗೆ ವಿವಾಹ ಮಾಡಿಕೊಟ್ಟನು. ಕಲ್ಯಾಣಿ ವಪುಷ್ಪಮಾಳನ್ನು ಪಡೆದು ಜನಮೇಜಯನ ಮನಸ್ಸು ಸಂತೋಷಗೊಂಡಿತು. ರಾಜ್ಯದ ಎಲ್ಲ ಕಾರ್ಯವನ್ನು ಸುಯೋಗ್ಯ ಮಂತ್ರಿಗಳು ನಡೆಸುತ್ತಿದ್ದರು. ಅದೇ ಸಮಯದ ಮಾತು. ಉತ್ತಂಕನೆಂಬ ಮುನಿಯೊಬ್ಬನಿದ್ದನು. ತಕ್ಷಕನು ಅವರಿಗೆ ಕಷ್ಟ ಕೊಟ್ಟಿದ್ದನು. ಆ ಹಿಂದಿನ ವೈರದ ಸೇಡು ತೀರಿಸಿಕೊಳ್ಳಲು ಮನಸ್ಸಿನಲ್ಲಿ ಎಣಿಸಿ ಅವರು ಹಸ್ತಿನಾಪುರಕ್ಕೆ ಬಂದರು. ಮಹಾರಾಜ ಜನಮೇಜಯನಿಂದ ತಕ್ಷಕನ ಅಪಕಾರವಾಗಬಲ್ಲದು ಎಂದು ತಿಳಿದು ಉತ್ತಂಕನು ಅವರ ಅವನ ಬಳಿಗೆ ಬಂದು ಹೇಳಿದನು, ರಾಜೇಂದ್ರನೇ, ಯಾವ ಸಮಯದಲ್ಲಿ ಏನು ಮಾಡಬೇಕು ಏನು ಮಾಡಬಾರದು ಇದರ ಅರಿವು ನಿಮಗೆ ಇರುವಂತಿಲ್ಲ. ಇದರಿಂದ ಈಗ ನಿನ್ನಿಂದ ಅಕರ್ತವ್ಯದ ಪಾಲನೆಯಾಗುತ್ತಿದೆ ಮತ್ತು ಅಕರ್ ಕರ್ತವ್ಯದ ಅವಹೇಳನೆ ಆಗುತ್ತಾ ಇದೆ. ನಾನು ನಿನ್ನಲ್ಲಿ ಏನು ಹೇಳಲಿ? ಏಕೆಂದರೆ ಈಗ ನೀನು ಉದ್ಯಮದಿಂದ ವಂಚಿತನಾಗಿರುವೆ. ಯಾರೊಂದಿಗೆ ವೈರವಿದೆ ಮತ್ತು ಅದರ ಪ್ರತೀಕಾರ ಏನು ಎಂಬುದನ್ನು ತಿಳಿಯದೆ ನೀನು ಸದಾ ಬಾಲಕರಂತೆ ವ್ಯವಹರಿಸ ವ್ಯವಹಾರದಲ್ಲಿ ತೊಡಗಿರುವಿ. ಜನಮೇಜಯನು ಕೇಳಿದನು, ನಾನು ಯಾವ ವೈರದ ಕುರಿತು ಗಮನ ಕೊಡಲಿಲ್ಲ ಮತ್ತು ಯಾರ ಪ್ರತೀಕಾರವೂ ಮಾಡಲಿಲ್ಲ. ಮಹಾನುಭಾವರೇ, ನೀವು ಅದನ್ನು ಸ್ಪಷ್ಟಪಡಿಸುವ ಕೃಪೆ ಮಾಡಿರಿ. ಎಲ್ಲವನ್ನು ತಿಳಿದುಕೊಂಡ ಬಳಿಕ ನಾನು ಅದಕ್ಕನುಸಾರ ಕಾರ್ಯ ಮಾಡುವ ಪ್ರಯತ್ನ ಮಾಡುವೆನು. ಉತ್ತಂಕನು ಹೇಳಿದನು, ರಾಜನೇ, ತಕ್ಷಕನು ಮಹಾದುಷ್ಟನು. ಅವನು ನಿನ್ನ ತಂದೆಯನ್ನು ದಂಶಿಸಿರುವನು. ನೀನು ಮಂತ್ರಿಗಳನ್ನು ಕರೆಸಿ ತಂದೆಯ ಮೃತ್ಯುವಿನ ಕಾರಣವನ್ನು ಕೇಳು. ಸೂತ ಪುರಾಣಿಕರು ಹೇಳುತ್ತಾರೆ, ಉತ್ತಂಕನ ಮಾತನ್ನು ಕೇಳಿ ಜನಮೇಜಯ ರಾಜನು ತನ್ನ ಶ್ರೇಷ್ಠ ಮಂತ್ರಿಗಳನ್ನು ಕೇಳಿದನು. ಮಂತ್ರಿಗಳು ಬ್ರಾಹ್ಮಣನ ಶಾಪವಿದ್ದ ಕಾರಣ ತಕ್ಷಕನು ಮನ ಮಹಾರಾಜರನ್ನು ಕಚ್ಚಿದ್ದನು, ಅದರಿಂದ ಅವನ ಮೃತ್ಯುವಾಯಿತು ಎಂದು ಹೇಳಿದರು. ಜನಮೇಜಯನು ಹೇಳಿದನು, ಬ್ರಾಹ್ಮಣನು ಮಹಾರಾಜರಿಗೆ ಶಾಪ ಕೊಟ್ಟಿದ್ದು ನಿಶ್ಚಿತವಾಗಿದ್ದರೆ ಅವರ ಮೃತ್ಯುವಿನಲ್ಲಿ ಶಾಪವೇ ಕಾರಣವಾಯಿತು. ಮುನಿವರಿಯರೇ, ಹಾಗಿರುವಾಗ ಇದರಲ್ಲಿ ತಕ್ಷಕನ ದೋಷವೇನಿದೆ ಹೇಳಿರಿ. ಉತ್ತಂಕನು ಹೇಳಿದನು, ವಿಷವನ್ನು ಇಳಿಸುವ ಕಶ್ಯಪ ಬ್ರಾಹ್ಮಣ ಬರುತ್ತಿದ್ದನು. ತಕ್ಷಕನು ಶಾಪವಶ ಕಚ್ಚುತ್ತಿದ್ದನು ಮತ್ತು ಆ ಬ್ರಾಹ್ಮಣನು ರಾಜನನ್ನು ಬದುಕಿಸುತ್ತಿದ್ದನು. ಆದರೆ ಧನವನ್ನು ಕೊಟ್ಟು ತಕ್ಷಕನು ಅವನನ್ನು ಹಿಂದಕ್ಕೆ ಕಳಿಸಿದನು. ಇದರಿಂದ ರಾಜನ ಮೃತ್ಯುವಾಯಿತು. ರಾಜ, ಹಾಗಿರುವಾಗ ನಿನ್ನ ತಂದೆಯನ್ನು ಸಂಹರಿಸುವ ತಕ್ಷಕನು ವೈರಿಯಾಗಲಿಲ್ಲವೇ? ನೃಪತಿಯೇ, ಹಿಂದಿನ ಕಾಲದ ಮಾತು. ರುರುವಿನ ಭಾರ್ಯೆಯನ್ನು ಸರ್ಪವು ಕಡಿದಿತ್ತು. ಅವಳು ಸತ್ತು ಹೋದಳು. ರುರು ಮುನಿಯೊಂದಿಗೆ ಇನ್ನೂ ಆಕೆಯ ವಿವಾಹವಾಗಿರಲಿಲ್ಲ. ರುರುವು ಆಕೆಯನ್ನು ಪುನಃ ಜೀವಂತಗೊಳಿಸಿದನು. ಜೊತೆಗೆ ಯಾವ ಯಾವ ಸರ್ಪವು ಕಣ್ಣಿಗೆ ಬಿದ್ದರೆ ಅದನ್ನು ಆಯುಧದಿಂದ ಕೊಲ್ಲುವೆನು ಎಂದು ಅವನು ಘೋರ ಪ್ರತಿಜ್ಞೆಯನ್ನು ಮಾಡಿದನು. ರಾಜನೇ, ಹೀಗೆ ಪ್ರತಿಜ್ಞೆ ಮಾಡಿದ ಬಳಿಕ ರುರು ಕೈಯಲ್ಲಿ ಶಸ್ತ್ರವನ್ನು ಹಿಡಿದುಕೊಂಡು ಎಲ್ಲೇ ಸರ್ಪವು ಸಿಕ್ಕಿದರೂ ಅದನ್ನು ಕೊಲ್ಲುತ್ತಾ ಭೂಮಂಡಲದಲ್ಲಿ ಸಂಚರಿಸುತ್ತಿದ್ದನು. ಒಮ್ಮೆ ಒಂದು ಮುದಿ ಅಜಗರ ಸರ್ಪವು ಕಾಡಿನಲ್ಲಿತ್ತು. ಅದರ ಕಡೆಗೆ ರುರುವಿನ ದೃಷ್ಟಿ ಹರಿಯಿತು. ಆಗ ದೊಣ್ಣೆಯನ್ನೆತ್ತಿಕೊಂಡು ಅವನು ಅದನ್ನು ಕೊಲ್ಲಲು ಹತ್ತಿರ ಹೋಗಿ ಕ್ರೋಧದಿಂದ ದೊಣ್ಣೆಯಿಂದ ಹೊಡೆದನು. ಏಟು ಬಿದ್ದಾಗ ಆ ಸರ್ಪವು ರುರುವಿನಲ್ಲಿ, ಎಲೈ ಬ್ರಾಹ್ಮಣನೇ, ನಾನಾದರೂ ನಿನಗೆ ಯಾವ ಅಪಕಾರವನ್ನು ಮಾಡಲಿಲ್ಲ, ಮತ್ತೆ ನೀನು ನನ್ನನ್ನು ಏಕೆ ಕೊಲ್ಲುತ್ತಿರುವೆ ಎಂದು ಕೇಳಿತು.
ರುರುವು ಉತ್ತರಿಸಿದನು, ಒಂದು ಸರ್ಪವು ನನ್ನ ಪ್ರಾಣಪ್ರಿಯೆ ಭಾರ್ಯೆಯನ್ನು ಕಚ್ಚಿತು. ಅದು ಇದರಿಂದ ಆಕೆಯ ಪ್ರಾಣ ಹೊರಟು ಹೋಗಿತ್ತು. ಸರ್ಪವೇ, ಯಾಗ ನಾನು ಅತ್ಯಂತ ದುಃಖಿತನಾಗಿ ಇಂತಹ ಪ್ರತಿಜ್ಞೆ ಮಾಡಿದ್ದೆ. ಅಜಗರವು ಹೇಳಿತು, ನಾನು ಕಚ್ಚುವುದಿಲ್ಲ. ಕಚ್ಚುವ ಸರ್ಪಗಳು ಬೇರೆಯಾಗಿವೆ. ಅವರ ಮತ್ತು ನನ್ನ ಶರೀರ ಒಂದೇ ರೀತಿಯಾಗಿದೆ ಎಂದು ತಿಳಿದು ನನ್ನನ್ನು ಕೊಲ್ಲುವುದು ನಿನಗೆ ಉಚಿತವಲ್ಲ. ಮುನಿವರ್ಯ ಉತ್ತಂಕನು ಹೇಳಿದನು, ಆ ಅಜಗರವು ಮನುಷ್ಯರ ಭಾಷೆಯಲ್ಲಿ ಮಾತನಾಡುತ್ತಿತ್ತು. ಅದರಿಂದ ರುರುವು ಅದರಲ್ಲಿ ಕೇಳಿದನು, ನೀನು ಯಾರಾಗಿರುವೆ? ನಿನಗೆ ಅಜಗರದ ಯೋನಿ ಹೇಗೆ ಬಂತು? ಆ ಅಜಗರವು ಹೇಳಿತು, ದ್ವಿಜವರ್ಯನೇ, ಹಿಂದಿನ ಕಾಲದಲ್ಲಿ ನಾನು ಒಬ್ಬ ಬ್ರಾಹ್ಮಣನಾಗಿದ್ದೆ. ನನಗೆ ಖೇಚರನೆಂಬ ಪ್ರಸಿದ್ಧ ಮಿತ್ರನಿದ್ದನು. ಆ ನನ್ನ ಮಿತ್ರ ಖೇಚರನು ಸುಪ್ರಸಿದ್ಧ ಧರ್ಮಾತ್ಮ, ಸತ್ಯವಾದಿ ಮತ್ತು ಜಿತೇಂದ್ರಿಯ ಬ್ರಾಹ್ಮಣನಾಗಿದ್ದನು. ನಾನು ಮೂರ್ಖತೆಯಿಂದ ಹುಲ್ಲಿನ ಸರ್ಪವೊಂದನ್ನು ಮಾಡಿ ಅವನನ್ನು ಮೋಸಗೊಳಿಸಿದನು. ಆಗ ಆ ನನ್ನ ಮಿತ್ರನು ಅಗ್ನಿಶಾಲೆಯಲ್ಲಿ ಕುಳಿತು ಅಗ್ನಿಹೋತ್ರ ಮಾಡುತ್ತಿದ್ದನು. ಸರ್ಪವನ್ನು ನೋಡಿ ಅವನು ಆತಂಕಗೊಂಡನು. ಅವನು ಎಲ್ಲ ಅಂಗ ಅವನ ಎಲ್ಲ ಅಂಗಗಳು ನಡುಗುತ್ತಿದ್ದವು. ಬಹಳ ಗಾಬರಿಗೊಂಡನು. ರಹಸ್ಯ ಬಯಲಾದಾಗ, ಎಲೈ ಮೂರ್ಖನೇ, ನೀನು ಸರ್ಪದಿಂದ ನನ್ನನ್ನು ಹೆದರಿಸಿದೆ, ಆದ್ದರಿಂದ ನೀನು ಸರ್ಪವಾಗು ಎಂದು ಶಾಪ ಕೊಟ್ಟನು. ನನಗೆ ಕೂಡಲೇ ಸರ್ಪಯೋನಿ ಪ್ರಾಪ್ತವಾಯಿತು. ಮತ್ತೆ ನಾನು ಪ್ರಾರ್ಥಿಸಿದಾಗ ಸಂತುಷ್ಟನಾದ ದ್ವಿಜವರ ಖೇಚರನ ಕ್ರೋಧಾಗ್ನಿ ಸ್ವಲ್ಪ ಶಾಂತವಾಯಿತು. ಆಗ ಅವನು ಹೇಳಿದನು, ಸರ್ಪವೇ, ಮುನಿವರ್ಯ ರುರು ಈ ಶಾಪದಿಂದ ನಿನ್ನನ್ನು ಉದ್ಧರಿಸುವನು. ಪ್ರಮತಿಯಿಂದ ರುರು ಹುಟ್ಟುವುದು ನಿಶ್ಚಯವಾಗಿದೆ. ಅದೇ ಸರ್ಪ ನಾನಾಗಿದ್ದೇನೆ ಮತ್ತು ರುರು ನೀನಾಗಿರುವೆ. ನನ್ನ ಈ ಮಾತಿನ ಉತ್ತಮ ಮಾತಿನ ಕಡೆಗೆ ಗಮನ ಕೊಡು. ಬ್ರಾಹ್ಮಣನಿಗೆ ಅಹಿಂಸೆ ಸರ್ವೋತ್ತಮ ಧರ್ಮವಾಗಬೇಕು. ಇದರಲ್ಲಿ ಬೇರೆ ಏನನ್ನು ವಿಚಾರ ಮಾಡಬಾರದು. ವಿದ್ವಾಂಸ ಬ್ರಾಹ್ಮಣನು ಸರ್ವತ್ರ ದಯಾಭಾವವಿರಿಸಿಕೊಳ್ಳಬೇಕು. ಮುನಿವರಿಯ ಉತ್ತಂಕನು ಹೇಳುತ್ತಿದ್ದನು, ಆ ಅಜಗರವು ಹಿಂದಿನ ಜನ್ಮದ ಬ್ರಾಹ್ಮಣನಾಗಿದ್ದನು. ರುರುವು ಹೊಡೆದಾಗ ಅವನು ಶಾಪದಿಂದ ಉದ್ಧಾರವಾದನು. ಅವನನ್ನು ಶಾಪದಿಂದ ಮುಕ್ತಗೊಳಿಸಿ ರುರುವು ಸರ್ಪಗಳನ್ನು ಕೊಲ್ಲುವುದನ್ನು ನಿಲ್ಲಿಸಿದನು. ತನ್ನ ಸತ್ತ ಸ್ತ್ರೀಯನ್ನು ಪುನಃ ಬದುಕಿಸಿ ಆಕೆಯೊಂದಿಗೆ ವಿವಾಹವಾದನು. ಹೀಗೆ ರುರು ಹಿಂದಿನ ವೈರವನ್ನು ನೆನೆದು ಅನೇಕ ಸರ್ಪಗಳನ್ನು ಮುಗಿಸಿಬಿಟ್ಟನು. ನೀನಾದರೂ ಸರ್ಪಗಳ ಕುರಿತು ಇದ್ದ ವೈರವನ್ನು ಬಿಟ್ಟು ಸುಖವಾಗಿದ್ದೀಯೆ. ರಾಜೇಂದ್ರನೇ, ನೀನು ಭರತವಂಶೀಯ ರಾಜರಲ್ಲಿ ಎಲ್ಲರಿಗಿಂತ ಉತ್ತಮನೆಂದು ತಿಳಿದಿರುವೆ. ನೀನು ತಂದೆಯನ್ನು ಕೊಂದಿರುವವನ ಮೇಲೆ ಅತ್ಯಂತ ಕುಪಿತನಾಗಬೇಕು. ನಿನ್ನ ಮೃತ ಪಿತನು ಆಕಾಶದಲ್ಲಿ ಅಲೆಯುತ್ತಿರುವನು. ನೀನು ಸರ್ಪಗಳನ್ನು ಕೊಂದು ತಂದೆಯ ಉದ್ಧಾರ ಮಾಡಲು ಉದ್ಯುಕ್ತನಾಗು. ಏಕೆಂದರೆ ತಂದೆಯ ವೈರಿಯನ್ನು ಮರೆತಿರುವ ಪ್ರಾಣಿಯು ಬದುಕಿದ್ದರೂ ಸತ್ತಂತೆಯೇ ಸರಿ.
ನೃಪತಿಯೇ, ನೀನು ಸರ್ಪಗಳನ್ನು ಕೊಲ್ಲುವ ತನಕ ನಿನ್ನ ತಂದೆಯ ಸದ್ಗತಿಯಾಗುವುದು ಅಸಂಭವವೇ. ಆದ್ದರಿಂದ ಅಂಬಾ ಯಜ್ಞವನ್ನು ಮಾಡಿ ಅವುಗಳನ್ನು ಕೊಲ್ಲಲು ಪ್ರಯತ್ನಿಸುವುದು ನಿನ್ನ ಪರಮ ಕರ್ತವ್ಯವಾಗಿದೆ. ಮಹಾರಾಜನೇ, ತಂದೆಯ ವೈರಿಯನ್ನು ನೆನೆದು ಆ ಯಜ್ಞದಲ್ಲಿ ಎಲ್ಲ ಸರ್ಪಗಳನ್ನು ಹೋಮಿಸಬೇಕು. ಸೂತ ಪುರಾಣಿಕರು ಹೇಳುತ್ತಾರೆ, ಜನಮೇಜಯನು ಉತ್ತಂಕನ ಮಾತನ್ನು ಕೇಳಿದಾಗ ಅವನ ಕಣ್ಣುಗಳಿಂದ ಕಣ್ಣೀರು ತೊಟ್ಟಿಕ್ಕಿತು. ಮನಸ್ಸಿನಲ್ಲಿ ಸಂತಾಪದ ಛಾಯೆ ಆವರಿಸಿತು. ಅವನು ಹೇಳಿದನು, ನಾನು ಮಹಾಮೂರ್ಖನಾಗಿರುವೆನು, ನನಗೆ ಧಿಕ್ಕಾರವಿರಲಿ. ನಾನು ವ್ಯರ್ಥವಾಗಿಯೇ ನನ್ನನ್ನು ದೊಡ್ಡವನೆಂದು ತಿಳಿದೆ. ಅದರಿಂದಲೇ ನನ್ನಂತಹ ಮೂರ್ಖನ ತಂದೆಯನ್ನು ಸರ್ಪವು ಕಚ್ಚಿತು. ಅದರಿಂದ ಅವರು ದುರ್ಗತಿಯನ್ನು ಅನುಭವಿಸುತ್ತಿರುವರು. ಇರಲಿ, ಈಗ ನಾನು ಯಜ್ಞವನ್ನು ಮಾಡಿ ತಂದೆಯ ಸೇಡನ್ನು ತೀರಿಸಿಕೊಳ್ಳುವೆನು. ನಿಜವಾಗಿಯೂ ಉರಿಯುವ ಅಗ್ನಿಯಲ್ಲಿ ಸರ್ಪಗಳ ಸಂಹಾರ ಮಾಡುವುದು ಪರಮಾವಶ್ಯಕವಾಗಿದೆ. ಮತ್ತೆ ಮನಸ್ಸಿನಲ್ಲಿ ಯಾವುದೇ ದ್ವೇಷ ಉಳಿಯಲಾರದು. ತತ್ಕ್ಷಣವೇ ಜನಮೇಜಯನು ಸಮಸ್ತ ಮಂತ್ರಿಗಳನ್ನು ಕರೆದು ಅವರಲ್ಲಿ ಇಂತೆಂದನು: ಮಂತ್ರಿಗಳಿರ, ನೀವೆಲ್ಲರೂ ಯಜ್ಞದ ಯಥೋಚಿತ ಸಾಮಗ್ರಿಯನ್ನು ಸಿದ್ಧಪಡಿಸಿರಿ. ಉತ್ತಮ ಬ್ರಾಹ್ಮಣರನ್ನು ಕರೆಸಿ ಅವರಿಂದ ಗಂಗಾ ತೀರದಲ್ಲಿ ಉತ್ತಮ ಭೂಮಿಯನ್ನು ಗುರುತಿಸಿರಿ. ಅಲ್ಲಿ ಎಚ್ಚರಿಕೆಯಿಂದ ನೂರು ಕಂಬಗಳಿರುವ ಸುಂದರ ಮಂಟಪವನ್ನು ನಿರ್ಮಿಸಿರಿ. ಮಂತ್ರಿಗಳೇ, ನನ್ನ ಈ ಯಜ್ಞದಲ್ಲಿ ವೇದಿಯ ನಿರ್ಮಾಣ ಪರಮಾವಶ್ಯಕವಾಗಿದೆ. ವಿಸ್ತಾರಪೂರ್ವಕ ಸರ್ಪಮೇಧ ಯಜ್ಞವನ್ನು ನಡೆಸಲಾಗುವುದು. ತಕ್ಷಕನೇ ಯಜ್ಞ ಪಶುವಾಗುವನು. ಮುನಿವರ್ಯ ಉತ್ತಂಕರು ಹೋತ್ರಗಳಾಗಿ ಕಾರ್ಯವನ್ನು ನೆರವೇರಿಸುವರು. ನೀವು ಶೀಘ್ರವಾಗಿ ವೇದ ಪಾರಂಗತ ಬಹಳಷ್ಟು ಬ್ರಾಹ್ಮಣರನ್ನು ಆಮಂತ್ರಿಸಿರಿ. ಸೂತ ಪುರಾಣಿಕರು ಹೇಳುತ್ತಾರೆ, ಜನಮೇಜಯ ರಾಜನ ಮಂತ್ರಿಗಳು ಬಹಳ ಚತುರ್ಮತಿಗಳಾಗಿದ್ದರು. ರಾಜನ ಅಪ್ಪಣೆಯಂತೆ ಅವರು ಕಾರ್ಯದಲ್ಲಿ ತೊಡಗಿದರು. ಯಜ್ಞದ ಎಲ್ಲ ಸಾಮಗ್ರಿಗಳನ್ನು ಹೊಂದಿಸಿದರು. ವಿಸ್ತೃತ ವೇದಿಯ ನಿರ್ಮಾಣವಾಯಿತು. ಸರ್ಪಗಳ ಆಹುತಿ ಪ್ರಾರಂಭವಾಯಿತು. ತಕ್ಷಕನು ಓಡಿ ಇಂದ್ರನ ಬಳಿಗೆ ಹೋಗಿ ಪ್ರಾರ್ಥಿಸಿದನು, ಪ್ರಭು, ನಾನು ಭಯಗೊಂಡು ನಿಮಗೆ ಶರಣು ಬಂದಿರುವೆನು, ನನ್ನನ್ನು ರಕ್ಷಿಸಿರಿ. ಇಂದ್ರನು ಹೆದರಿದ ತಕ್ಷಕನಿಗೆ ಆಶ್ವಾಸನೆಯನ್ನಿತ್ತು ತನ್ನ ಆಸನದ ಬಳಿಯಲ್ಲಿ ಕುಳ್ಳಿರಿಸಿಕೊಂಡನು. ಅವನಿಗೆ ಸರ್ವಥಾ ಅಭಯವನ್ನಿ ಅಭಯವನ್ನಿತ್ತು ಹೇಳಿದನು, ಸರ್ಪವೇ, ಈಗ ನೀನು ನಿರ್ಭಯನಾಗು. ಇನ್ ತಕ್ಷಕನು ಇಂದ್ರನಲ್ಲಿ ಶರಣಾದನು ಮತ್ತು ದೇವೇಂದ್ರನು ಅವನಿಗೆ ಅಭಯ ಪ್ರದಾನ ಮಾಡಿದನು. ಇದನ್ನು ತಿಳಿದು ಮುನಿವರ ಉತ್ತಂಕನು ಚಡಪಡಿಸಿದನು. ಆಗ ಅವರು ಇಂದ್ರ ಸಹಿತ ತಕ್ಷಕನನ್ನು ಆವಾಹಿಸಿದರು. ಅತ್ತ ತಕ್ಷಕನು ಯಾಯಾವರ ಕುಲದಲ್ಲಿ ಉತ್ಪನ್ನರಾದ ಧರ್ಮಾತ್ಮ ಆಸ್ತಿಕರನ್ನು ಸ್ಮರಿಸಿದರು. ಅವರು ಮುನಿವರ ಜರತ್ಕಾರುವಿನ ಪುತ್ರರಾಗಿದ್ದರು. ಮುನಿವರ್ಯ ಆಸ್ತಿಕನು ಅಲ್ಲಿಗೆ ಬಂದು ಮಹಾರಾಜ ಜನ ಮಹಾರಾಜ ಜನಮೇಜಯನ ಬಳಿ ಪ್ರಾರ್ಥಿಸಿದರು. ಆಸ್ತಿಕ ಮುನಿಯು ಬಾಲ್ಯದಿಂದಲೇ ದೊಡ್ಡ ವಿದ್ವಾಂಸರಾಗಿದ್ದರು. ಅವರ ಪ್ರತಿಭೆ ನೋಡಿ ಮಹಾರಾಜನು ಅವರನ್ನು ಯಥೋಚಿತವಾಗಿ ಸ್ವಾಗತಿಸಿದನು. ಮುನಿಗಳು ಬಯಸುವುದನ್ನು ತಿಳಿಯುವ ಇಚ್ಛೆಯನ್ನು ಪ್ರಕಟಿಸಿದನು. ಆಗ ಆಸ್ತಿಕರು ಹೇಳಿದರು, ಮಹಾನುಭಾವನೆ, ಈಗ ನೀನು ಯಜ್ಞವನ್ನು ನಿಲ್ಲಿಸು. ಜನಮೇಜಯ ರಾಜನು ಸತ್ಯ ವಚನದಿಂದ ಬಂಧಿತನಾಗಿದ್ದನು. ಮುನಿಯು ಪುನಃ ಅದೇ ಪ್ರಾರ್ಥನೆಯನ್ನು ಮಾಡಿದರು. ಮತ್ತೆ ಮುನಿಯ ಮಾತಿಗನುಸಾರವಾಗಿ ರಾಜನು ಸರ್ಪಗಳ ಆಹುತಿಯನ್ನು ನಿಲ್ಲಿಸಬೇಕಾಯಿತು. ಅನಂತರ ವೈಶಂಪಾಯನರು ರಾಜನಿಗೆ ವಿಸ್ತಾರವಾಗಿ ಮಹಾಭಾರತದ ಕಥೆಯನ್ನು ತಿಳಿಸಿದರು. ಸಂಪೂರ್ಣ ಕಥೆಯನ್ನು ಕೇಳಿದ ಬಳಿಕವೂ ಮಹಾರಾಜ ಜನಮೇಜಯನ ಮನಸ್ಸಿಗೆ ಸಮುಚಿತವಾದ ಶಾಂತಿಯು ಸಿಗಲಿಲ್ಲ. ಆಗ ಅವನು ವ್ಯಾಸರಲ್ಲಿ ಕೇಳಿದನು, ನನ್ನ ಚಿತ್ತವು ಶಾಂತವಾಗುವ ಉಪಾಯವೇನು? ನನ್ನ ಅಂತಃಕರಣದಲ್ಲಿ ಸದಾ ಬೆಂಕಿ ಉರಿಯುತ್ತಿರುವಂತಿದೆ. ಮುನಿವರ್ಯರೇ, ನಾನೇನು ಮಾಡಲಿ ತಿಳಿಸಿರಿ. ನನ್ನ ಭಾಗ್ಯವೇ ಕೆಟ್ಟದ್ದಾಗಿದೆ. ಅದರಿಂದಲೇ ಅರ್ಜುನನ ಮೊಮ್ಮಗನಾದ ನನ್ನ ತಂದೆಯು ದುರ್ಮರಣಕ್ಕೀಡಾದನು. ಮಹಾನುಭಾವರಾದ ವ್ಯಾಸರೇ, ಸಮರಾಂಗಣದಲ್ಲಿ ಶರೀರವನ್ನು ತ್ಯಜಿಸುವುದು ಕ್ಷತ್ರಿಯರಿಗೆ ಉತ್ತಮ ಮೃತ್ಯು ಎಂದು ತಿಳಿಯಲಾಗಿದೆ. ಮನೆಯಲ್ಲಿ ಅಥವಾ ಯುದ್ಧಭೂಮಿಯಲ್ಲಿ ವಿಧಿವತ್ತಾಗಿ ಮರಣವಾಗುವುದು ಉಚಿತವಾಗಿದೆ. ನನ್ನ ತಂದೆಯು ಇಂತಹ ಮೃತ್ಯುವಿನಿಂದ ವಂಚಿತರಾದರು. ಅಂತರಿಕ್ಷದಲ್ಲಿ ವಿವಶರಾಗಿ ಅವರಿಗೆ ಶರೀರ ಬಿಡಬೇಕಾಗಿ ಬಂತು. ಆದ್ದರಿಂದ ಸತ್ಯವತಿ ನಂದನ ವ್ಯಾಸರೇ, ಈಗ ನಾವು ಈಗ ತಾವು ಯಾವುದಾದರೂ ಶಾಂತಿಯ ಉಪಾಯವನ್ನು ತಿಳಿಸುವ ಕೃಪೆ ಮಾಡಬೇಕು. ಇದರಿಂದ ದುರ್ಮರಣದಿಂದ ಪ್ರಾಣತ್ಯಾಗ ಮಾಡಿದ ನನ್ನ ತಂದೆಯು ಶೀಘ್ರವಾಗಿಯೇ ಸ್ವರ್ಗದ ಅಧಿಕಾರಿಯಾಗುವರು. ಸೂತ ಪುರಾಣಿಕರು ಹೇಳಿದರು, ಜನಮೇಜಯ ರಾಜನು ಹೇಳಿದ ಮಾತನ್ನು ಕೇಳಿ ಸತ್ಯವತಿ ನಂದನ ವ್ಯಾಸರು ಆ ಸಭೆಯಲ್ಲಿಯೇ ಅವನಿಗೆ ಹೇಳತೊಡಗಿದರು. ವ್ಯಾಸರು ಹೇಳಿದರು, ನಾನು ಅತ್ಯಂತ ಅದ್ಭುತ ಹಾಗೂ ಪರಮ ಗೋಪನೀಯ ಪುರಾಣವನ್ನು ನಿನಗೆ ಹೇಳುವೆನು. ಈ ಪಾವನ ಪುರಾಣದ ಹೆಸರು ಶ್ರೀಮದ್ Devi Bhagavatha ಎಂದಾಗಿದೆ. ಇದರಲ್ಲಿ ಅನೇಕ ಇತಿಹಾಸಗಳು ಉದ್ಧೃತವಾಗಿವೆ. ನಾನು ಬಹಳ ಹಿಂದೆ ನನ್ನ ಪುತ್ರ ಶುಕಮುನಿಗೆ ಈ ಪುರಾಣವನ್ನು ಉಪದೇಶಿಸಿದೆನು. ರಾಜನೇ, ಈಗ ಅವನ್ನು ನಿನಗೆ ತಿಳಿಸುತ್ತಿದ್ದೇನೆ. ಈ ನನ್ನ ಮಾತು ಪರಮ ಗೋಪನೀಯವಾಗಿದೆ. ಅದನ್ನು ಎಲ್ಲೆಡೆ ಪ್ರಕಟಿಸಬಾರದು. ಈ ಪುರಾಣದ ಶ್ರವಣದಿಂದ ಧರ್ಮ, ಅರ್ಥ, ಕಾಮ, ಮೋಕ್ಷ ಇವೆಲ್ಲವೂ ಸುಲಭವಾಗುತ್ತವೆ. ಕಲ್ಯಾಣಕಾರಿ ಹಾಗೂ ಅಕ್ಷಯ ಸುಖವನ್ನು ಕೊಡುವಂತಹ ಈ ಪುರಾಣದಲ್ಲಿ ಸಂಪೂರ್ಣ ವೇದಗಳ ಸಾರವನ್ನು ಇಡಲಾಗಿದೆ.
ಜನಮೇಜಯನು ಕೇಳಿದನು, ಸ್ವಾಮಿ, ಈ ಆಸ್ತಿಕನು ಯಾರ ಪುತ್ರನು ಮತ್ತು ಏಕೆ ವಿಘ್ನವನ್ನೊಡ್ಡಲು ಬಂದಿದ್ದನು? ಇವನು ಅಂತ ಅವನು ಇಂತಹ ಪ್ರಯತ್ನ ಮಾಡಿ ಸರ್ಪಗಳನ್ನು ರಕ್ಷಿಸುವುದರಿಂದ ಯಾವ ಪ್ರಯೋಜನ ಸಿದ್ಧವಾಗುವುದು? ಮಹಾನುಭಾವರೇ, ನೀವು ಉತ್ತಮ ವ್ರತವನ್ನು ಪಾಲಿಸುವವರಾಗಿದ್ದೀರಿ. ಇದೆಲ್ಲವನ್ನು ಸ್ಪಷ್ಟವಾಗಿ ಹೇಳುವ ಕೃಪೆ ಮಾಡಿರಿ. ಜೊತೆಗೆ ಸಂಪೂರ್ಣ ಪುರಾಣವನ್ನು ವಿಶದವಾಗಿ ತಿಳಿಸಿರಿ. ಆಗ ವ್ಯಾಸರು ಹೇಳಿದರು, ಓರ್ವ ಜರತ್ಕಾರು ಎಂಬ ಮುನಿಗಳಿದ್ದರು. ಅವರ ಸ್ವಭಾವವು ಬಹಳ ಸೌಮ್ಯವಾಗಿತ್ತು. ಅವರು ಗೃಹಸ್ಥಾಶ್ರಮಿಯಾಗಿರಲಿಲ್ಲ, ವನದಲ್ಲೇ ಸಂಚರಿಸುತ್ತಿದ್ದರು. ಒಮ್ಮೆ ಅವರ ಪೂರ್ವಿಕ ಪೂರ್ವಜರು ಒಂದು ಆಳವಾದ ಹೊಂಡದಲ್ಲಿ ಬಿದ್ದಿರುವುದನ್ನು ನೋಡಿದರು. ಆಗ ಆ ಪಿತೃಗಳು ಜರತ್ಕಾರುವಿನಲ್ಲಿ ಹೇಳಿದರು, ಪುತ್ರನೇ, ನೀನು ವಿವಾಹವಾಗು, ಅದರಿಂದ ನಾವು ಪರಮ ತೃಪ್ತರಾಗಬಲ್ಲೆವು. ನಿನ್ನಂತಹ ಸದಾಚಾರಿ ಪುತ್ರನಿಂದ ನಾವು ದುಃಖಗಳಿಂದ ಮುಕ್ತರಾಗಿ ಸ್ವರ್ಗಕ್ಕೆ ಅಧಿಕಾರಿಗಳಾಗುವೆವು. ಆಗ ಜರತ್ಕಾರು ಪಿತೃಗಳಲ್ಲಿ ಹೇಳಿದನು, ಪೂರ್ವಜರೇ, ನನ್ನದೇ ಹೆಸರಿನ ನಿರಂತರವಾಗಿ ಅಧೀನವಾಗಿರುವ ಯಾವುದಾದರೂ ಕನ್ಯೆ ಕೇಳದೆಯೇ ದೊರಕಿದರೆ ನಾನು ಗೃಹಸ್ಥನಾಗಲು ತಯಾರಾಗಿದ್ದೇನೆ. ಇದು ಸರ್ವಥಾ ಸತ್ಯವಾದ ಮಾತು. ಹೀಗೆ ಪಿತೃಗಳಲ್ಲಿ ಹೇಳಿ ಆ ಬ್ರಾಹ್ಮಣ ಜರತ್ಕಾರು ತೀರ್ಥಾಟನೆಗಾಗಿ ಹೊರಟು ಹೋದನು. ಅದೇ ಸಮಯದಲ್ಲಿ ಸರ್ಪಗಳ ತಾಯಿಯು ಸರ್ಪಗಳಿಗೆ ನೀವು ಬೆಂಕಿಯಲ್ಲಿ ಬಿದ್ದು ಹೋಗಿರಿ ಎಂದು ಶಾಪ ಕೊಟ್ಟಿದ್ದಳು. ಆ ಪ್ರಸಂಗ ಹೀಗಿದೆ. ಕಶ್ಯಪ ಮುನಿಗೆ ಕದ್ರು ಮತ್ತು ವಿನತಾ ಎಂಬ ಇಬ್ಬರು ಪತ್ನಿಯರಿದ್ದರು. ಭಗವಾನ್ ಸೂರ್ಯನ ರಥಕ್ಕೆ ಹೂಡಿದ ಕುದುರೆಯನ್ನು ನೋಡಿ ಅವರು ವಾದ ವಿವಾದ ಮಾಡತೊಡಗಿದರು. ಆಗ ಕುದುರೆಯನ್ನು ನೋಡಿ ಕದ್ರುವು ವಿನತಾಳ ಬಳಿ ಕೇಳಿದಳು, ಕಲ್ಯಾಣಿ, ಈ ಕುದುರೆಯು ಯಾವ ಬಣ್ಣದ್ದಾಗಿದೆ? ನಿಜವಾಗಿ ಹೇಳು, ತಡ ಮಾಡಬೇಡ. ವಿನತಾ ಹೇಳಿದಳು, ಭದ್ರೆ, ಈ ಉತ್ತಮ ಅಶ್ವವು ನಿಶ್ಚಯವಾಗಿ ಬಿಳಿಯ ಬಣ್ಣದ್ದಾಗಿದೆ. ನೀನು ಅದನ್ನು ಏನೆಂದು ತಿಳಿಯುವೆ ಹೇಳು. ನಿನ್ನ ತಿಳುವಳಿಕೆಯಿಂದ ಇದು ಯಾವ ಬಣ್ಣದ್ದು? ನಾವು ಪಂಥ ಕಟ್ಟೋಣ. ನಾನು ಸೋತು ಹೋದರೆ ನಿನ್ನ ದಾಸಿಯಾಗುವೆನು, ನೀನು ಸೋತರೆ ನನ್ನ ದಾಸಿಯಾಗಬೇಕಾಗುವುದು. ಕದ್ರು ಹೇಳಿದಳು, ಸುಂದರಿ, ನನ್ನ ಅರಿವಿನಂತೆ ಈ ಕುದುರೆಯು ಕಪ್ಪಾಗಿದೆ, ಇದೇ ಸರಿಯಾಗಿದೆ. ಆದ್ದರಿಂದ ನೀನು ದಿವ್ಯ ದಾಸಿಯಾಗಲು ನನ್ನ ಬಳಿ ಬಂದು ಬಿಡು. ಸೂತ ಪುರಾಣಿಕರು ಹೇಳುತ್ತಾರೆ, ಆ ಸಮಯದಲ್ಲಿ ಕದ್ರುವಿನ ಬಳಿಯಲ್ಲಿ ಸಣ್ಣ ಸಣ್ಣ ಅನೇಕ ಕಪ್ಪು ಸರ್ಪಗಳು ಇದ್ದವು. ಕದ್ರುವು ಆ ತನ್ನ ಎಲ್ಲ ಪುತ್ರರಿಗೆ ಹೇಳಿದಳು, ನೀವೆಲ್ಲರೂ ಈ ಕುದುರೆಗೆ ಅಂಟಿಕೊಂಡು ಅದನ್ನು ಸರ್ವಾಂಗ ಕಪ್ಪಾಗಿಸಿಬಿಡಿರಿ. ಕೆಲವು ಸರ್ಪಗಳು ತಾಯಿಯ ಆಜ್ಞೆಯನ್ನು ಪಾಲಿಸಲಿಲ್ಲ. ಆಗ ತಾಯಿ ಕದ್ರುವು ಅವರಿಗೆ, ನೀವೆಲ್ಲರೂ ಜನಮೇಜಯನ ಯಜ್ಞದಲ್ಲಿ ಉರಿಯುವ ಬೆಂಕಿಯಲ್ಲಿ ಬಿದ್ದು ಭಸ್ಮವಾಗಿರಿ ಎಂದು ಶಪಿಸಿದಳು.
ಇತರ ಸರ್ಪಗಳು ಆಜ್ಞೆಯನ್ನು ಮನ್ನಿಸಿದರು. ತಾಯಿಗೆ ಸಂತೋಷಪಡಿಸಲಿಕ್ಕಾಗಿ ಅವು ಕುದುರೆಗೆ ಅಂಟಿಕೊಂಡವು. ಆಗ ಕದ್ರು ಮತ್ತು ವಿನತಾ ಇಬ್ಬರು ಒಟ್ಟಿಗೆ ಹೋಗಿ ಕುದುರೆಯನ್ನು ನೋಡಿದರು. ಆ ಕುದುರೆಯು ಕೃಷ್ಣ ವರ್ಣವಾಗಿ ಕಂಡುಬಂತು. ಇದನ್ನು ನೋಡಿದ ವಿನತಾಳ ಮನಸ್ಸು ಸಂತಪ್ತವಾಯಿತು. ಅದೇ ಸಮಯದಲ್ಲಿ ವಿನತಾಳ ಪುತ್ರ ಅಸೀಮ ಶಕ್ತಿಶಾಲಿ ಗರುಡನು ಬಂದನು. ಅವನು ಸರ್ಪಗಳನ್ನು ನುಂಗುತ್ತಿದ್ದನು. ದುಃಖಿತೆಯಾದ ತಾಯಿಯನ್ನು ನೋಡಿ ಅವನು ಕೇಳಿದನು, ಅಮ್ಮ, ನೀನು ಏಕೆ ಅತ್ಯಂತ ಖಿನ್ನನಾಗಿ ಖಿನ್ನಳಾಗಿರುವೆ? ನೀನು ಅಳುತ್ತಿರುವಂತೆ ನನಗೆ ಅನಿಸುತ್ತಿದೆ. ನಿನ್ನ ಪುತ್ರರಾದ ನಾನು ಮತ್ತು ಸೂರ್ಯನ ರಥವನ್ನು ನಡೆಸುವ ಅರುಣನು ಜೀವಂತರಾಗಿದ್ದೇವೆ. ಪುಣ್ಯಾತ್ಮಳಾದ ತಾಯಿಯೇ, ನಾವಿಬ್ಬರೂ ಇರುವಾಗ ನೀನು ದುಃಖವನ್ನು ಅನುಭವಿಸಿದರೆ ನಮ್ಮ ಜೀವನಕ್ಕೆ ಧಿಕ್ಕಾರವಿರಲಿ. ತಾಯಿಯ ದುಃಖವನ್ನು ದೂರ ಮಾಡದಿರುವಂತಹ ಪುತ್ರನು ಹುಟ್ಟುವುದರಿಂದ ಏನು ತಾನೇ ಲಾಭ? ಅಮ್ಮ, ನಿನ್ನ ಸಂತಾಪದ ಕಾರಣವನ್ನು ನನ್ನಲ್ಲಿ ಹೇಳು, ನಾನು ಈಗಲೇ ನಿನ್ನನ್ನು ಸುಖಿಯಾಗಿಸುವೆನು. ವಿನತಾ ಹೇಳಿದಳು, ಪುತ್ರನೇ, ನಾನು ಸವತಿಯ ದಾಸಿಯಾಗಿರುವೆನು. ಏನು ಹೇಳಲಿ, ಇಂತಹ ವಿಪತ್ತು ವ್ಯರ್ಥವಾಗಿಯೇ ನನ್ನ ತಲೆಯ ಮೇಲೆ ಬಂದೆರಗಿದೆ. ಸವತಿಯು ನನಗೆ ನನ್ನನ್ನು ಹೆಗಲ ಮೇಲೆ ಹೊತ್ತುಕೊಂಡು ಹೋಗು ಎಂದು ಅಪ್ಪಣೆ ಮಾಡುತ್ತಾಳೆ. ಮಗನೇ, ಈಗ ಇದೇ ನನ್ನ ದುಃಖದ ಕಾರಣವಾಗಿದೆ. ಗರುಡನು ಹೇಳಿದನು, ತಾಯೇ, ನಾನು ಆಕೆಯನ್ನು ಎಲ್ ಎಲ್ಲಿಗೆ ಹೋಗಬೇಕೆಂದಿರುವಳೋ ಅಲ್ಲಿಗೆ ಹೊತ್ತುಕೊಂಡು ಹೋಗುವೆನು. ಕಲ್ಯಾಣಿ, ನೀನು ಶೋಕಿಸಬೇಡ, ನಿನ್ನ ಎಲ್ಲ ಚಿಂತೆಗಳನ್ನು ದೂರ ಮಾಡುವೆನು. ವ್ಯಾಸರು ಹೇಳುತ್ತಾರೆ, ಹೀಗೆ ಗರುಡನು ಹೇಳಿದಾಗ ವಿನತಾ ಕದ್ರುವಿನ ಬಳಿಗೆ ಹೋದಳು. ಮಹಾಬಲಿ ಗರುಡನು ತಾಯಿ ವಿನತಾಳನ್ನು ದಾಸಿತನದಿಂದ ಮುಕ್ತಗೊಳಿಸಲು ಜೊತೆಗೆ ಹೋದನು. ಅವರು ಅವನು ಪುತ್ರರ ಸಹಿತ ಕದ್ರುವನ್ನು ಹೆಗಲ ಮೇಲೇರಿಸಿಕೊಂಡು ಸಮುದ್ರದ ಆಚೆ ಕರೆದುಕೊಂಡು ಹೋದನು. ಅಲ್ಲಿಗೆ ಹೋಗಿ ಗರುಡನು ಕದ್ರುವಿನಲ್ಲಿ ಕೇಳಿದನು, ಅಮ್ಮ, ನಿನಗೆ ಪ್ರಣಾಮ ಮಾಡುತ್ತೇನೆ. ನನ್ನ ತಾಯಿಯು ಯಾವ ಪ್ರಕಾರದಿಂದ ದಾಸಿ ಭಾವದಿಂದ ಮುಕ್ತಳಾಗಬಲ್ಲಳು? ಇದನ್ನು ನಿಶ್ಚಿತವಾಗಿ ತಿಳಿಸುವ ಕೃಪೆ ಮಾಡು. ಕದ್ರುವು ಹೇಳಿದಳು, ಪುತ್ರನೇ, ನೀನು ಸ್ವರ್ಗದಿಂದ ಬಲವಂತವಾಗಿ ಅಮೃತವನ್ನು ತಂದು ನನ್ನ ಮಕ್ಕಳಿಗೆ ಒಪ್ಪಿಸಿಬಿಡು. ಹೀಗೆ ಮಾಡಿ ನೀನು ನಿನ್ನ ತಾಯಿಯನ್ನು ಬೇಗನೆ ಉದ್ಧರಿಸಬಲ್ಲೆ. ವ್ಯಾಸರು ಹೇಳಿದರು. ಕದ್ರುವು ಹೀಗೆ ಹೇಳಿದಾಗ ಪಕ್ಷಿರಾಜ ಮಹಾಬಲಿ ಗರುಡನು ಕೂಡಲೇ ಇಂದ್ರಲೋಕಕ್ಕೆ ಹೋದನು. ಅಲ್ಲಿ ಅವನು ಯುದ್ಧ ಮಾಡಿ ಅಮೃತದ ಕಲಶವನ್ನು ಕಸಿದುಕೊಂಡು ಬಂದು ಮಲತಾಯಿಯಾದ ಕದ್ರುವಿಗೆ ಕೊಟ್ಟನು. ಅವನ ಈ ಪ್ರಯಾಸದಿಂದ ವಿನತಾಳು ದಾಸಿ ಭಾವದಿಂದ ನಿಸ್ಸಂದೇಹವಾಗಿ ಮುಕ್ತಳಾದಳು. ಸರ್ಪಗಳು ಸ್ನಾನ ಮಾಡಲು ಹೋದಾಗ ಇಂದ್ರನು ಆ ಅಮೃತವನ್ನು ಕದ್ದುಕೊಂಡು ಹೋದನು. ಅಲ್ಲಿ ದರ್ಬೆಗಳು ಹಾಸಿದ್ದವು. ಸರ್ಪಗಳು ಬಂದು ಆ ದರ್ಬೆಗಳನ್ನು ನೆಕ್ಕತೊಡಗಿದವು. ಹರಿತವಾದ ಆ ದರ್ಬೆಗಳ ಸ್ಪರ್ಶವಾಗುತ್ತಲೇ ಸರ್ಪಗಳ ನಾಲಿಗೆ ಸೀಳಿ ಹೋಗಿ ಎರಡು ನಾಲಿಗೆ ಉಳ್ಳವುಗಳಾದವು.
ತಾಯಿ ಕದ್ರುವು ಶಪಿಸಿದ ಆಕೆಯ ಪುತ್ರರು ವಾಸುಕಿಯೇ ಮೊದಲಾದ ನಾಗಗಳು ಬ್ರಹ್ಮದೇವರಿಗೆ ಶರಣಾದರು ಹಾಗೂ ಶಾಪದಿಂದ ಉಂಟಾದ ಭಯದ ವಿಷಯವನ್ನು ತಿಳಿಸಿದರು. ಆಗ ಬ್ರಹ್ಮದೇವರು ಆ ಸರ್ಪಗಳಿಗೆ ಹೇಳಿದರು, ವಾಸುಕಿಯೇ, ಜರತ್ಕಾರು ಎಂಬ ಶ್ರೇಷ್ಠ ಮುನಿಯೋರ್ವರಿದ್ದಾರೆ. ಅವರ ಹೆಸರೇ ಉಳ್ಳ ನಿನ್ನ ತಂಗಿಯನ್ನು, ಅಂದರೆ ಆ ವಾಸುಕಿಯ ತಂಗಿಯ ಹೆಸರು ಜರತ್ಕಾರುವೆಂದೇ ಇತ್ತು. ಆ ಆ ಹೆಸರೇ ಉಳ್ಳ ನಿನ್ನ ತಂಗಿಯನ್ನು ಅವರಿಗೆ ಒಪ್ಪಿಸಿಬಿಡು. ಆಕೆಯ ಗರ್ಭದಿಂದ ಹುಟ್ಟುವ ಪುತ್ರನೇ ನಿಮ್ಮನ್ನು ರಕ್ಷಿಸುವನು. ಆಸ್ತಿಕ ಎಂಬ ಹೆಸರಿನಿಂದ ಅವನು ಖ್ಯಾತನಾಗುವನು. ಇದರಲ್ಲಿ ಯಾವುದೇ ಸಂದೇಹದ ಮಾತಿಲ್ಲ. ಬ್ರಹ್ಮದೇವರ ಆ ಕಲ್ಯಾಣಮಯಿ ವಾಣಿಯನ್ನು ಕೇಳಿ ವಾಸುಕಿಯು ವನಕ್ಕೆ ಹೋಗಿ ತನ್ನ ತಂಗಿಯನ್ನು ವಿನಯದಿಂದ ಮುನಿಗೆ ಒಪ್ಪಿಸಿದನು. ಆ ಕನ್ಯೆಯ ಹೆಸರು ಜರತ್ಕಾರು ಎಂದೇ ಇತ್ತು. ಜರತ್ಕಾರು ಮುನಿಯು ಆಕೆಯನ್ನು ತನ್ನಂತೆ ಹೆಸರುಳ್ಳವಳು ಎಂದು ತಿಳಿದು ವಾಸುಕಿಯಲ್ಲಿ ಹೇಳಿದನು, ಯಾವಾಗ ನನ್ನ ಅಪ್ರಿಯ ಕಾರ್ಯವನ್ನು ಮಾಡುವಳೋ ಆಗಲೇ ನಾನು ಇವಳನ್ನು ತ್ಯಜಿಸಿ ಬಿಡುವೆನು. ಈ ಪ್ರಕಾರ ವಚನಬದ್ಧಳಾಗಿಸಿ ಮುನಿಯು ಆ ಕನ್ಯೆಯೊಂದಿಗೆ ವಿವಾಹವಾದನು. ಕನ್ಯೆಯನ್ನು ಒಪ್ಪಿಸಿ ವಾಸುಕಿಯು ತನ್ನಿಚ್ಛೆಯಂತೆ ಮನೆಗೆ ಮನೆಯ ಕಡೆಗೆ ಹೊರಟನು. ಪರಂತಪನೆ, ಇದಾದ ಬಳಿಕ ಜರತ್ಕಾರು ಮುನಿಯು ಆ ಮಹಾವನದಲ್ಲಿ ಪರ್ಣಕುಟಿಯನ್ನು ನಿರ್ಮಿಸಿಕೊಂಡು ತನ್ನ ಭಾರ್ಯೆಯೊಂದಿಗೆ ವಿಹರಿಸುತ್ತಾ ಸುಖವಾಗಿ ಜೀವನ ಸಾಗಿಸುತ್ತಿದ್ದನು. ಒಮ್ಮೆ ಆ ಮುನಿವರ ಜರತ್ಕಾರು ಭೋಜನ ಮಾಡಿ ಮಲಗಿಬಿಟ್ಟಿದ್ದರು. ಅಲ್ಲೇ ವಾಸುಕಿಯ ಸುಂದರಿ ತಂಗಿ ಮುನಿಯ ಪತ್ನಿಯು ಕುಳಿತಿದ್ದಳು. ಆಕೆಯಲ್ಲಿ ಅವರು ಹೇಳಿದರು, ಪ್ರಿಯೆ, ಯಾವುದೇ ಪರಿಸ್ಥಿತಿಯು ಬಂದರೂ ನೀನು ನನ್ನನ್ನು ಎಬ್ಬಿಸಬೇಡ. ಹೀಗೆ ನವಯುವತಿ ಭಾರ್ಯೆಯಲ್ಲಿ ಹೇಳಿ ಮುನಿಯು ನಿದ್ರಾದೇವಿಯ ಅಧೀನರಾದರು. ಅಂಶುಮಾಲೆಯು ಅಸ್ತಾಚಲ ಪುರವನ್ನು ಸೇರಿದಾಗ ಸಂಧ್ಯಾ ಸಮಯವಾಯಿತು. ಮುನಿಯು ಎಚ್ಚರಗೊಳ್ಳಲಿಲ್ಲ. ಧರ್ಮಲೋಪದ ಭಯದಿಂದ ಹೆದರಿ ಅವರ ಪತ್ನಿ ಜರತ್ಕಾರು ಚಿಂತಿತಳಾದಳು. ಈಗೇನು ಮಾಡಲಿ ಎಂದು ಯೋಚಿಸಿದಳು. ನಾನು ಮುನಿಯನ್ನು ಎಬ್ಬಿಸಿದರೆ ಅವರು ನನ್ನನ್ನು ತ್ಯಜಿಸಿ ಬಿಡುವರು. ಎಬ್ಬಿಸದಿದ್ದರೆ ಸಂಧ್ಯಾ ಸಮಯವು ವ್ಯರ್ಥವಾಗಿ ಹೋದೀತು. ಪತಿಯ ಧರ್ಮನಾಶಕ್ಕಿಂತ ಈ ತ್ಯಾಗ ಉತ್ತಮವಾಗಿದೆ. ಏಕೆಂದರೆ ಮೃತ್ಯುವು ನಿಶ್ಚಿತವೇ ಆಗಿದೆ. ಧರ್ಮಹೀನ ಪುರುಷನು ಪದೇ ಪದೇ ನರಕವನ್ನು ಅನುಭವಿಸುತ್ತಾನೆ. ಹೀಗೆ ಚೆನ್ನಾಗಿ ವಿಚಾರ ಮಾಡಿ ಆ ಬಡಪಾಯಿ ಜರತ್ಕಾರುವು ತನ್ನ ಪತಿಯಾದ ಜರತ್ಕಾರು ಮುನಿಯನ್ನು ಎಬ್ಬಿಸಿಬಿಟ್ಟಳು. ಆಕೆಯು ಹೇಳಿದಳು, ಸುವೃತರೇ, ಏಳಿರಿ, ಮೇಲೇಳಿ, ಸಂಧ್ಯಾವಂದನೆಯ ಸಮಯವಾಯಿತು. ಮುನಿಯ ನಿದ್ದೆ ಹರಿಯಿತು. ಅವನು ಪತ್ನಿ ಜರತ್ಕಾರುವಿನಲ್ಲಿ ಹೇಳಿದನು, ನಿದ್ದೆಯಲ್ಲಿ ವಿಘ್ನವನ್ನೊಡ್ಡಿದವಳೆ, ನಾನು ಹೊರಟು ಹೋಗುತ್ತಾ ಇದ್ದೇನೆ. ನೀನು ಈಗ ನಿನ್ನ ಅಣ್ಣನ ಮನೆಗೆ ಹೋಗು. ಮುನಿಯು ಹೀಗೆ ಹೇಳುತ್ತಲೇ ಜರತ್ಕಾರುವಿನ ಸರ್ವಾಂಗವು ನಡುಗಿ ಹೋಯಿತು. ಆಕೆಯು, ಅಮಿತ ತೇಜಸ್ವಿ ಸ್ವಾಮಿ, ನನ್ನ ಅಣ್ಣನು ಯಾವ ಕಾರ್ಯಕ್ಕಾಗಿ ನನ್ನನ್ನು ನಿಮಗೆ ಒಪ್ಪಿಸಿರುವನು, ಅದು ಹೇಗೆ ಪೂರ್ಣವಾಗುವುದು?
ಆಗ ಮುನಿಯು ಶಾಂತಚಿತ್ತರಾಗಿ ಉತ್ತರಿಸಿದನು, ಅದಾದರೂ ಇದ್ದೇ ಇದೆ. ಮುನಿಯು ತ್ಯಜಿಸಿದಾಗ ಆ ಸ್ತ್ರೀಯು ತನ್ನ ಅಣ್ಣ ವಾಸುಕಿಯ ಮನೆಗೆ ಹೋದಳು. ವಾಸುಕಿಯು ಆಕೆಯಲ್ಲಿ ಕೇಳಿದಾಗ ಪತಿದೇವರು ಹೇಳಿರುವ ಮಾತನ್ನು ಅವನಿಗೆ ತಿಳಿಸಿದಳು. ಮತ್ತು ನನ್ನ ಪ್ರಾರ್ಥನೆಯಂತೆ ಮುನಿಯು ಅಸ್ತೀತಿ ಎಂದು ಹೇಳಿದ ಬಳಿಕ ನನ್ನನ್ನು ಬಿಟ್ಟು ಹೋದರು ಎಂದು ಹೇಳಿದಳು. ತಂಗಿಯ ಮಾತನ್ನು ಕೇಳಿ ವಾಸುಕಿಗೆ ಪೂರ್ಣ ವಿಶ್ವಾಸವುಂಟಾಯಿತು. ಮುನಿಯು ಬಹಳ ಸತ್ಯವಾದಿಗಳಾಗಿದ್ದಾರೆ ಎಂದು ಯೋಚಿಸಿದರು. ಅವರು ಅವರ ವಾಣಿಯು ವಿಫಲವಾಗಲಾರದು. ಆಗ ಅವನು ಜರತ್ಕಾರವನ್ನು ತನ್ನ ಮನೆಯಲ್ಲಿ ಇರಿಸಿಕೊಂಡನು. ಕೆಲ ಕಾಲ ಕಳೆದು ಹೋದಾಗ ಮುನಿಯ ವಂಶಧರ ಪುತ್ರನು ಜರತ್ಕಾರುವಿನ ಉದರದಿಂದ ಹುಟ್ಟಿದನು. ಕುರುಶ್ರೇಷ್ಠನೇ, ಅದೇ ಪುತ್ರನು ಅಸ್ತೀತಿ ಎಂಬ ಹೆಸರಿನಿಂದ ಪ್ರಸಿದ್ಧನಾದನು. ಅದೇ ಬಾಲಕನು ಭವಿಷ್ಯದಲ್ಲಿ ಆಸ್ತೀಕ ಎಂಬ ಮುನಿಯ ಹೆಸರಿನಿಂದ ವಿಖ್ಯಾತನಾದನು. ರಾಜೇಂದ್ರನೇ, ತಾಯಿಯ ಕುಲದ ರಕ್ಷಣೆಗಾಗಿ ಅವನು ನಿನ್ನ ಯಜ್ಞದಲ್ಲಿ ಬಂದು ತಕ್ಷಕನನ್ನು ಬದುಕಿಸಿದನು. ಮಹಾರಾಜನೇ, ಇವನೇ ಯಾಯಾವರ ಕುಲದೀಪದ ಆಸ್ತಿಕನಾಗಿರುವನು. ವಾಸುಕಿ ನಾಗನ ತಂಗಿ ಜರತ್ಕಾರು ಇವನ ಜನನಿಯಾಗಿದ್ದಳು. ಈ ಮುನಿಯ ಕಾರ್ಯವು ಪ್ರಶಂಸನೀಯವಾಗಿತ್ತು. ನೀನು ಅವನಿಗೆ ಮಾನ್ಯತೆಯನ್ನು ಕೊಟ್ಟಿದ್ದೆ. ಮಹಾಬಾಹುವೆ, ನಿನ್ನ ಕಲ್ಯಾಣವಾಗಲಿ. ರಾಜನೇ, ಈಗ ನೀನು ಭಕ್ತಿಯಿಂದ ಭಗವತಿ ಜಗದಂಬೆಯ ಒಂದು ವಿಶಾಲ ಮಂದಿರವನ್ನು ನಿರ್ಮಿಸು. ಅದರ ಪುಣ್ಯದಿಂದ ನಿನಗೆ ಸಂಪೂರ್ಣ ಸಿದ್ಧಿಗಳು ಪ್ರಾಪ್ತವಾಗುವವು. ಉತ್ತಮ ಭಕ್ತಿಯಿಂದ ಆರಾಧನೆ ಮಾಡಿದಾಗ ಭಗವತಿ ಜಗದಂಬೆಯು ಸದಾ ಸಮಸ್ತ ಅಭಿಲಾಷೆಗಳನ್ನು ಪೂರ್ಣಗೊಳಿಸುವಳು. ಕುಲದ ಅಭ್ಯುದಯ ಮಾಡುವುದರ ಜೊತೆಗೆ ರಾಜ್ಯವನ್ನು ಸ್ಥಿರವಾಗಿಸುವಳು. ರಾಜೇಂದ್ರನೇ, ನವರಾತ್ರಿ ವ್ರತವನ್ನು ಮಾಡಿ ಶ್ರೀಮದ್ Devi Bhagavatha ಎಂಬ ಪುರಾಣವನ್ನು ಶ್ರವಣಿಸು. ನಾನು ಅದನ್ನು ನಿನಗೆ ಹೇಳುವೆನು. ಈ ಅಲೌಕಿಕ ಕಥೆಯು ಪರಮ ಪವಿತ್ರವು, ಸಂಸಾರದಿಂದ ಉದ್ಧರಿಸುವಂತಹುದು, ಅನೇಕ ರಸಗಳಿಂದ ಪರಿಪೂರ್ಣವೂ ಆಗಿದೆ. ರಾಜೇಂದ್ರನೇ, ಪ್ರೇಮ ಪರಿಪೂರ್ಣ ಚಿತ್ತದಲ್ಲಿ ಭಗವತಿಯು ಸದಾ ವಿರಾಜಿಸುತ್ತಿರುವ ಆ ವಿಚಾರ ಕುಶಲ ಪುರುಷರು ಧನ್ಯರು, ಅವರೇ ಭಾಗ್ಯವಂತರೆಂದು ತಿಳಿಯಲಾಗಿದೆ. ಭಾರತ ಮಹಾಮಾಯಾ ಸ್ವರೂಪಿಣಿ ಭಗವತಿ ಜಗದಂಬೆಯನ್ನು ನಿರಂತರ ಉಪಾಸನೆ ಮಾಡದವರು ಈ ಭಾರತ ವರ್ಷದಲ್ಲಿ ಮಹಾ ದುಃಖಿಗಳಾಗುತ್ತಾರೆ. ರಾಜನೇ, ಬ್ರಹ್ಮನಿಂದ ಹಿಡಿದು ಸಮಸ್ತ ದೇವತೆಗಳು ಆಕೆಯ ಆರಾಧನೆಯಲ್ಲಿ ತತ್ಪರರಾಗಿರುವಾಗ ಆಕೆಯ ಸೇವೆಯಿಂದ ಯಾವ ಪುರುಷನು ತಾನೇ ವಿಮುಖನಾಗಿ ಸುಖಿಯಾಗಿರಬಲ್ಲನು? ನಿರಂತರವಾಗಿ ಈ ಪುರಾಣವನ್ನು ಕೇಳುವವನ ಎಲ್ಲ ಕಾಮನೆಗಳು ಪೂರ್ಣವಾಗುವವು. ಈ ಸರ್ವೋತ್ಕೃಷ್ಟ ಪುರಾಣವು ಮೊಟ್ಟ ಮೊದಲು ಅರ್ಧ ಶ್ಲೋಕದಲ್ಲಿ ಭಗವತಿ ಆದ್ಯಾಶಕ್ತಿಯು ವಿಷ್ಣುವಿಗಾಗಿ ಹೇಳಿದ್ದಳು. ರಾಜನೇ, ಇದರ ಶ್ರವಣದಿಂದಲೇ ನಿನ್ನ ಚಿತ್ತವು ಶಾಂತವಾಗುವುದು. ಪಿತೃಗಳಿಗೆ ಸದಾ ಸ್ವರ್ಗದಲ್ಲಿ ವಾಸಿಸುವ ಅವಕಾಶ ದೊರೆಯುವುದು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.